ಹಾಯ್ ಹಲೋ ಸ್ನೇಹಿತರೆ, welcome to super Aduge Katte. ಎಲ್ಲರಿಗೂ ದೇವಸ್ಥಾನದಲ್ಲಿ ಕಾಯನ್ನದ ಪ್ರಸಾದ ಯಾರಿಗಿಷ್ಟ ಇಲ್ಲ ಹೇಳಿ? ಖಂಡಿತ ಇಷ್ಟಪಟ್ಟು ತಿಂತೀವಲ್ಲ. ಸಿಂಪಲ್ಲಾದ ಈ ಕಾಯನ್ನದ ಪ್ರಸಾದ ಮನೇಲೇ ಹೇಗೆ ಮಾಡೋದು ಅಂತ ನೋಡ್ಕೊಂಬಿಡೋಣ. ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕದೆ ಪ್ರಸಾದದ ರೂಪದಲ್ಲಿ ಟೇಸ್ಟಿಯಾದ ಕಾಯನ್ನು 5 ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು. ಹೇಗೆ ಮಾಡೋದು ಅಂತ ನೋಡ್ಕೊಂಬಿಡೋಣ ಸ್ನೇಹಿತರೆ. ಸಿಕ್ಕಾಪಟ್ಟೆನೇ ರುಚಿಯಾಗಿರುತ್ತೆ ಈ ಕಾಯನ್ನು. ಹುಳಿ ಸಾರು ಏನು ಬೇಡ, ಮಧ್ಯಾಹ್ನದ ಊಟಕ್ಕೆ ನೀವು ಮಾಡ್ಕೋಬೋದು. ಅರ್ಜೆಂಟಲ್ಲಿದ್ರೂ ನೀವು ಈ ಥರ ಕಾಯನ್ನು ಬಿಸಿ ಬಿಸಿ ಅನ್ನಕ್ಕೆ ಕಲಿಸ್ಕೊಂಡು ಮಕ್ಳಿಗೆ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಂಬಿಡೋಣ. ಅದಕ್ಕೆ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲ ರೆಸಿಪಿಗಳು ನಿಮ್ಮನ್ನ ಆಗ ತಲುಪುತ್ತೆ ಅಂತ ಹೇಳ್ತಾ ರೆಸಿಪಿನ ನೋಡ್ಕೊಂಬಿಡೋಣ. ಇದನ್ನು ಮಾಡೋದಕ್ಕೆ ನಾನು ಸಿಂಪಲ್ ಒಗ್ಗರಣೆ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ, ಜಾಸ್ತಿ ಏನೂ ಇಲ್ಲ. ಮೊದಲನೇದಾಗಿ ಕಡಲೆಕಾಯಿ ಬೀಜನ ಹುರಿದಿಟ್ಕೊಂಡೆ. ನೀವು ಗೋಡಂಬಿ ಕೂಡ ಹಾಕ್ಕೋಬೋದು. ಎಣ್ಣೆ, ಸಾಸಿವೆ, ಸ್ವಲ್ಪ ಇಂಗನ್ನು ಹಾಕ್ಕೊಳ್ಳಿ. ಇಂಗು ಒಳ್ಳೆ ಘಮ ಕೊಡುತ್ತೆ. ಇಂಗು ಹಾಕ್ಕೊಂಡ್ಮೇಲೆ ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆನ ಸೇರಿಸ್ಕೊತೀನಿ. ನೀವು ಈ ಒಗ್ಗರಣೆನ ಮಾಡ್ಕೊಂಡಾಗ ದಯವಿಟ್ಟು ಸಿಮ್ನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಗ ಸೀದೋಗುತ್ತೆ. ಸೊ ಅದರಿಂದ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಈಗ ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಹಾಕ್ಕೊತಾ ಇದ್ದೀನಿ. ಹುರಿದಿರೋ ಕಡಲೆ ಬೀಜನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಹೇಳ್ದಂಗೆ ನೀವು ಗೋಡಂಬಿ ಕೂಡ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರೋ ಕೊತ್ತಂಬರಿ, ಕರಿಬೇವಿನ ಸೊಪ್ಪನ್ನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಲಾಸ್ಟ್ಗೆ ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಸೊ ಒಗ್ಗರಣೆ ರೆಡಿ ಆಯಿತು, ಬಿಸಿ ಅನ್ನ ರೆಡಿಯಾಗಿದ್ದರೆ ಈಗ ಕಲಿಸ್ಕೊಳ್ತೀನಿ. ಏನೇನು ಹಾಕ್ಕೊಳ್ತೀನಿ ಕಲಿಸ್ಕೊಳ್ಳೋಕ್ಕೆ ಅಂತ ನೋಡಿ. ಬಿಸಿ ಬಿಸಿ ಅನ್ನ ಇರಬೇಕು. ಇದಕ್ಕೆ ಈಗ ನೋಡಿ ಮಾಡಿಟ್ಕೊಂಡಿರೋ ಒಗ್ಗರಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಉಪ್ಪು ಮೆಣಸಿನ್ಕಾಯಿ ಇರುತ್ತೆ ನೋಡಿ, ಸಣ್ಣದಾಗಿ ನೀವು ಇದನ್ನು ಪುಡಿ ಪುಡಿ ಮಾಡಿ ಹಾಕ್ಕೊಂಡ್ರೆ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತೀನಿ. ಉಪ್ಪಾದಮೇಲೆ ಫ್ರೆಶ್ ಕಾಯಿ ತುರಿ ಹಾಕ್ಕೋಬೇಕು ಸ್ನೇಹಿತರೆ. ಕಾಯಿ ಜಾಸ್ತಿನೇ ಹಾಕ್ಕೊಳ್ಳಿ ಕಾಯನ್ನಕ್ಕೆ. ಫ್ರೆಶ್ ಆಗಿರೋ ಕಾಯಿ ತುರಿ ಹಾಕ್ಕೊಂಡು ನಿಧಾನಕ್ಕೆ ಕಲಿಸ್ಕೊಂಡು ಈಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಬೊಂಬಾಡಾಗಿದೆ ಸ್ನೇಹಿತರೆ, ಬಿಸಿ ಬಿಸಿ ಕಾಯನ್ನ. ದೇವಸ್ಥಾನದಲ್ಲಂತೂ ಇದನ್ನು ಕೊಟ್ಟರೆ ಎರಡೆರಡು ಸತಿ ಹಾಕ್ಕೊಂಡು ತಿಂತೀವಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಆ ರುಚಿ ಮನೇಲೇ ನೀವು ಮಾಡ್ಕೋಬೋದು. ಈ ರೀತಿ ಟ್ರೈ ಮಾಡಿ. ಇದಕ್ಕೆ ನೆಂಚ್ಕೊಳ್ಳೋಕ್ಕೆ ಏನು ಬೇಡ, ಎಷ್ಟು ಸಿಂಪಲ್ ಒಗ್ಗರಣೆ ಅಲ್ವಾ, ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ. ಹೀಗೆ ಬಿಸಿ ಬಿಸಿ ಕಾಯನ್ನ ಎಲ್ಲರಿಗೂ ಸರ್ವ್ ಮಾಡಿ, ಎಲ್ಲರೂ ಆಸೆಪಟ್ಟು ತಿಂತಾರೆ, ಮತ್ತೆ ಮತ್ತೆ ಮಾಡು ಅಂತ ನಿಮಗೆ ಹೇಳ್ತಾರೆ.
ನೀವು ಮನೇಲಿ ನೈವೇದ್ಯಕ್ಕೂ ಈ ಥರ ಬೇಗ ಪ್ರಸಾದನ ರೆಡಿ ಮಾಡ್ಕೋಬೋದು. ಸೊ ನಿಮ್ಮೆಲ್ಲರಿಗೂ ಇಷ್ಟು ಸಿಂಪಲ್ ಆದ ಕಾಯನ್ನ ರೆಸಿಪಿ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಈ ರೆಸಿಪಿಗೆ ಒಂದು ಲೈಕ್ ಕೊಡಿ, ಎಲ್ಲರ ಜೊತೆ ಶೇರ್ ಮಾಡಿ, ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸ್ಕೊಡೋದು ಮಾತ್ರ ಮರಿಬೇಡಿ. ರುಚಿ ಅದ್ಭುತ, ಪ್ರೊಸೀಜರ್ ಮಾತ್ರ ಎಷ್ಟು ಸಿಂಪಲ್ಲು. 100% ಇಷ್ಟಪಡ್ತೀರಾ. Thank you so much for watching. ಮತ್ತೆ ಸಿಗ್ತೀನಿ. ಬಾಯ್ ಬಾಯ್ ಫಾರ್ now ಸ್ನೇಹಿತರೆ.